ಬರ್ತಾರಾ ಮೇಡಮ್, ಅಂದರೆ ನಿಮ್ಮ ಅಂಗಡಿ ಹುಡ್ಕೊಂಡು ಶಾಪ್ಗೆ?
ಶಾಪಿಗ ಬರ್ತವೆ. ನಮಗೆ ಫಿಲ್ಮ್ ಆಕ್ಟ್ರೆಸ್ಗಳಲ್ಲಿ ಉಪೇಂದ್ರ ಸರ್ ಬಂದಿದ್ರು.
ಹೌದಾ?
ಮತ್ತೆ ಅವ್ರ ಫೋಟೋಸ್ ಎಲ್ಲ ಇದೆ ನಮ್ಮ ಹತ್ರ.
ಹಾಂ, ಓಕೆ.
ಮೊನ್ನೆ ಒಬ್ರು ಬಂದಿದ್ರು, ಸೀರಿಯಲ್ ಆಕ್ಟರ್ಸ್ ಪ್ರಶಾಂತ್ ಅಂತ ಅವರೊಬ್ರು ಬಂದಿದ್ರು.
ಹಾಂ ಹಾಂ, ಓಕೆ.
ಅನುಶ್ರೀ ಅವರು ಬಂದಿದ್ದಾರೆ.
ಓ
ಮತ್ತೆ.
ಕುಡಿದ್ರೆ ತಲೆಲ್ಲ ಝುಮ್ ಅಂದ್ಬಿಡುತ್ತೆ ನೋಡಿ.
ಓ, ಸೂಪರ್ ವೈನ್ಸ್. ಆಂಟಿ, ಇದು ಕಿಕ್ ಹೊಡಿಯುತ್ತಾ? ಸ್ನೇಹಿತರೆ, Prithwi Vlogಗೆ ಸ್ವಾಗತ. ನಾನಿವಾಗ ಎಲ್ಲಿದ್ದೀನಿ ಅನ್ನುವಂತಹ ಕುತೂಹಲ ನಿಮಗಿದೆ. ನಾನೀಗ ಮಡಿಕೇರಿಯಲ್ಲಿದ್ದೀನಿ. ಮಡಿಕೇರಿಯ ವ್ಯೂ ನಿಮಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಭಾವಿಸ್ತೀನಿ. ನನ್ನ ಹಿಂದೆ ಸಾಕಷ್ಟು ಕಾಫಿ ತೋಟವನ್ನು ನೀವು ಗಮನಿಸ್ಬೋದಾಗಿದೆ. ಯಾಕೆ ಈ ಕಾಫಿ ತೋಟದಲ್ಲಿ ಬಂದಿದ್ದೀವಿ ಅಂತಂದರೆ, ಇಲ್ಲಿ ನಾನೆಲ್ಲೋ ಒಂದು ಶಾಪ್ಗೆ ಹೋಗ್ಬೇಕಿತ್ತು, ಆದರೆ ಸಿಕ್ಕಾಪಟ್ಟೆ ದೂರ ಇದೆ ಇಲ್ಲಿಂದ, ಅಲ್ಲಿಗೆ ನಡ್ಕೊಂಡು ಹೋಗ್ಬೇಕಾಗಿದೆ. ನನ್ನ ಜೊತೆಗೆ ಸಾಕಷ್ಟು ಸ್ನೇಹಿತರಿದ್ದಾರೆ, ಅವ್ರನ್ನ ಪರಿಚಯ ಮಾಡಿಸ್ಕೊಳ್ತಾ ಹೋಗ್ತೀನಿ. ಗಾಯ್ಸ್ ಹಾಯ್, ಇವರೆಲ್ಲ ಕ್ಯಾಮ್ರಾ ಟೀಮು, DOP ಅವರು.
ಹಾಯ್,
ಇವರು
ನಮಸ್ಕಾರ.
ತೇಜಸ್ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಕ್ಯಾಮ್ರಾ ವರ್ಕ್ನ ಮಾಡ್ತಾರೆ. ಹಾಗೇನೆ ಇವರು ಹೆಸರು ಹೇಳಿ ಬಾಯ್ ನಿಮ್ಮದು?
ಭಂಡಾರಿ.
ಭಂಡಾರಿ ಬಾಯ್ ಅಂತ. ಇವರು ಕೂಡ ಕ್ಯಾಮ್ರಾ ವರ್ಕಲ್ಲಿ ತುಂಬಾನೇ ಚೆನ್ನಾಗಿ ವರ್ಕ್ ಮಾಡ್ತಾರೆ. ಮತ್ತು
ಇವ್ರ ಹೆಸರು ಸಂತೋಷ್ ಅಂತ. ಅದ್ಭುತವಾದಂತಹ DOP ಮತ್ತು ಕ್ಯಾಮ್ರಾ ವರ್ಕ್ನ ಮಾಡ್ತಾರೆ.
ಇವರು ಕೂಡ ಹೇಮಂತ್ ಅಂತ ಹೇಳ್ಬಿಟ್ಟು ಇವರು ಸಖತ್ತಾಗಿ ಕ್ಯಾಮ್ರಾವನ್ನ ವರ್ಕ್ ಮಾಡುವಂತ ಎಲ್ಲ ಕಲಾವಿದರಿದ್ದಾರೆ.
ಚೆನ್ನಾಗಿ ಕಳ್ಳೆ ಬೀಜ ಕೇಳ್ತಾರೆ, ಚೆನ್ನಾಗಿ ತಿಂತಾರೆ ಅಷ್ಟೇ.
ಈ ಟೈಮಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಿ ಬಾಯ್?
ವಿಶ್ವಾಜಿ ಅವರು,
ವಿಶ್ವಾಜಿ ಅವರಿದ್ದಾರೆ ನಮ್ ಜೊತೆಗೆ.
ಹುಲಿಬೇಟೆ ವಿಶ್ವಾಜಿ ಅವರು.
ಇವರು ಅದ್ಭುತ ಕಲಾವಿದ್ರ ಜೊತೆಗೆ.
ಇವರು ನಮ್ಮ ಟೀಮ್ ನ ಮೈನ್ ಹೆಡ್ ಇವರು ವಿಶ್ವ ಅಂತ.
ಅಣ್ಣ ಹಿಂಗಂತಂದೆ ಹೊಡಿತೀರಲ್ಲ.
ಹೇಳಿ ವಿಶ್ವಾಜಿ, ಈ ಸಮಯಕ್ಕೆ ಏನ್ ಅನ್ಸ್ತಾ ಇದೆ ಮಳೆ madikeri ಮಧ್ಯ?
ಏನ್ ಅನ್ಬೋದು?
madikeri ತುಂಬಾ ಚೆನ್ನಾಗಿದೆ, ನಮಗ್ ಮಾತ್ರ ಸೆಟ್ ಆಗಲ್ಲ.
ಹ್ಮ್
24 ಅವರ್ ಮಳೆ ಹೊಡಿತೈತಿ, ಬಟ್ಟೆ ಒಣಗ್ತಾ ಇಲ್ಲ.
ಹಾ,
ತುಂಬಾ ಇಲ್ಲಿ ಇರಕ್ಕಂತೂ ನಮ್ಗೆ ಆಗಲ್ಲ. ನಾವೇನಾದ್ರೂ ಬೆಂಗಳೂರು ಬೆಂಗಳೂರೇ, madikeri ಮಡಿಕೇರಿನೇ.
madikeri ಮಡಿಕೇರಿನೇ
ನಮಗ್ ದಯವಿಟ್ಟು ಇಲ್ಲಿಂದ ಸಿಟಿ ಕಳಿಸ್ಬಿಡ್ರಿ, ನಾವ್ ಬಸ್ ಹತ್ಕೊಂಡು ಬೆಂಗಳೂರಿಗೆ ಹೋಗ್ಬಿಡ್ತೀವಿ ಸಮಯ ಸಾಕ್ ನಮ್ಗೆ ಇಲ್ಲಿ madikeri ಸಹವಾಸ.
ಓಕೆ ಓಕೆ,
ನಮ್ದ್ರಿ ದೇಶ, ನಮ್ದ್ರಿ ದೇಶ, ನಮ್ದು
ನಮ್ದು ದೇಶ, ನಮ್ದು ದೇಶ,
ಅದ್ಭುತ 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 ಸ್ನೇಹಿತರೆ.
ಬನ್ನಿ ಬನ್ನಿ ಬಾಯ್ಸ್, ನೆಕ್ಸ್ಟ್
ಓಕೆ, ಖಂಡಿತ ಸ್ನೇಹಿತರೆ, ಈ ಮಳೆಗಾಲದಲ್ಲಿ madikeri ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಲೀಚಸ್ ಅತಿ ಮುಖ್ಯವಾಗಿ ಇಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ಗಳನ್ನ ಮಡಿಕೇರಿಯಲ್ಲಿ ನಾವು ಗಮನಿಸಬೇಕಾಗಿರೋದು ಲೀಚಸ್ ಅಂತಾನೆ ಹೇಳ್ಬೋದು.
ಹತ್ಲಿ ಬಿಡು.
ಇಲ್ಲಿ ಓಡಾಡುವಂಥ ಪ್ರತಿಯೊಬ್ಬರಿಗೂ ಕೂಡ ಲೀಚಸ್ ಅನ್ನೋದು ಭಾಳನೇ ಕಚ್ಚುತ್ತೆ. ಮತ್ತೆ ಅದು ರಕ್ತ ಒಂದೇ ಸರಿಗೆ ನಿಲ್ಲೋದಿಲ್ಲ. ಇಲ್ಲಿ ಇದ್ದವ್ರಿಗೆ ಮಾತ್ರ ಅದು ಅನುಭವ ಆಗುವಂಥದ್ದು. ನನಗೂ ಕೂಡ ಒಂದ್ಸರಿ ಲೀಚಸ್ ಕಚ್ಚಿ ಅನುಭವ ಆಗಿದೆ. ನೀವು ಕೂಡ ಬಂದಾಗಲ ಈ ಖಂಡಿತ ನೀವು ಅದನ್ನು ಅನುಭವಿಸ್ತೀರಿ. ಸೊ ಮತ್ತೆ ನಿಮಗೆ ಕೆಲವೊಂದು ಇನ್ಫಾರ್ಮೇಷನ್ನ ಮತ್ತೆ ಮತ್ತೆ ತಿಳಿಸ್ತಾ ಹೋಗ್ತೀನಿ.
ದೇಶ ನಮ್ದು.
ಹಾಯ್.
ಹೇಮಂತ
ಕಾಫಿ ತೋಟ, ಮಳೆ.
ಮಳೆಯಲ್ಲಿ ಜೊತೆಯಲ್ಲಿ ಇರುವನು.
ಜೊತೆಯಲ್ಲಿ ಎರೆಹುಳ.
ಯಾಕೋ ಬರ್ತೀಯ ನನ್ನ ಜೊತೆಗೆ?
ಹನಿ ಮೇಲೆ ಹನಿ ಬೀಳ್ತಾ ಇದೆ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ನನ್ನ ಹೆಸರು ನಂದೀಶ್.
ಇಲ್ಲ madikeriಯವರಾ?
ಇಲ್ಲೇ ನಗರದವರು.
ಹಾಂ, ನಗರದವರು.
ಚಾಮರಾಜನಗರದವರು.
ಹೆಂಗಿದೆ madikeri ಮಳೆ ನಿಮ್ಗೀಗ?
ಬಂದಿದೆ.
ಮಳೆ ಸ್ಟಾರ್ಟ್ ಆಗಿದೆಯಾ?
ಸ್ಟಾರ್ಟ್ ಆಗಿದೆ. 3 ತಿಂಗ್ 2 ತಿಂಗಳು ಸ್ಟಾರ್ಟ್ ಆಯ್ತು.
ಹ್ಞೂ, ಎಲ್ಲ ಹೇಳ್ಬೇಕು ಸರ್.
ಅಣ್ಣ, ನಿನ್ ಟೋಪಿ ಚೆನ್ನಾಗೈತಣ್ಣ, ಹೇಳ್ತಾ ಇದ್ಯಾ?
ಟೋಪಿ ಟೋಪಿ ಮಸ್ತಾಗೈತಲ್ಲ ಅಣ್ಣ,
ನಂಗೂ ಒಂದ್ ಎಲ್ಲದಕ್ಕೂ ಮಾಲಮ್ಮ ಬಿಸ್ಕೋಣ.
ಅದ್ಭುತ ನಿಮ್ಮ ಟೋಪಿ.
ಹೌದು.
ಹ್ಞೂ,
ಸ್ಟೈಲೇ ಚೆನ್ನಾಗಿದೆ.
ಅಣ್ಣ, ಇಲ್ಲಿ ಶೂ ಒಂಥರ ಹಾಕಿದೀರಾ, ಏನು ಏನು
ಯಾಕೆ ಈ ಥರ ಶೂ ಹಾಕಿದ್ದೀರಾ ಈ ಥರ?
ಯಾಕಂದ್ರೆ ಈ ಗ್ರಿಪ್ ಇಲ್ಲ ಇರಲ್ವಲ್ಲ, ಹೊಡೆಯೋತ್ತಿಗೆ ಸ್ಲಿಪ್ ಆಗಿಬಿಡ್ತಿದೆ.
ಗ್ರಿಪ್ಪು. ಹಾಂ, ಓಕೆ.
ಇಲ್ಲೆಲ್ಲ ಹಾಕೊಳ್ಳಿ.
ಅಲ್ಲ, ಇಲ್ಲಿ ಹುಳುಗಳದ್ದು ಏನಾದ್ರು
ಹುಳುಗಳದ್ದು ಭಾಳ ಭಯ ಇದೆ ಅಲ್ವಾ?
ಅದು ಅಭ್ಯಾಸ ಆಗೋಯ್ತು.
ಅಭ್ಯಾಸ ಆಗಿದೆ ನಿಮಗೆ?
ಹೌದು
ಹ್ಞೂ.
ಅಣ್ಣ, ನಿನ್ ಗೆಟಪ್ ನೋಡಿದ್ರೆ ಸೇಮ್ ಹಳೆ ಕಾಲದ ರಾಜರ ತರ ಕಾಣ್ತಾ ಇದೆಯಣ್ಣ.
ಇಲ್ಲಿ ಹೊಸ್ದಾಗ್ ಬಂದವರು ಹುಳ
ಹೌದು, ಕಾಣ್ಬೇಕು ಹಂಗೆ.
ಆ
ಕಡಿಸ್ಕೊಂಬಾರ್ದು ಅನ್ನೋದಕ್ಕೆ ನೀವೇನ್ ಹೇಳ್ತೀರಾ? ಏನ್ ಹಾಕೊಂಡ್ ಹೋಗ್ಬೇಕು ಅಂತ?
ವರ್ಷ ಹಿಂಗೆ ನಾವು
ಹುಳ ಕಚ್ಚಬಾರ್ದು ಏನು ಮಾಡ್ಬೇಕಿಲ್ಲಿ?
ಶಾಂಪು ಹಾಕೊಳ್ಳಿ.
ಶಾಂಪುನಾ?
ನಂಗೆ.
ಇದು ಕುಡಿದ್ರೆ ತಲೆಲ್ಲ ಝುಮ್ ಅಂದ್ಬಿಡುತ್ತೆ ನೋಡಿ.
ಓ, ಸೂಪರ್ ವೈನ್ಸ್. ಆಂಟಿ, ಇದು ಕಿಕ್ ಹೊಡಿಯುತ್ತಾ?
ಹಾ, ಸ್ವಲ್ಪ ಲೈಟ್.
ಓಕೆ,
ಲೈಟ್ ಕಿಕ್ಕಾ?
ತುಂಬ ಇಲ್ಲ,
ಲೈಟ್.
ಲೈಟಾಗ?
ಇರ್ತದೆ, ಓಲ್ಡ್ ಓಲ್ಡ್ ಅಲ್ಲ,
ಹಾಂ,
ಓಕೆ.
ಸ್ವಲ್ಪ ಇರ್ಬೋದು.
ಎಷ್ಟು ದಿವಸ ಆಯ್ತು ಇಟ್ಟಿದ್ದು?
ಅದು ಒಂದು ವರ್ಷ ಮೇಲೆ ಆಯ್ತು.
ಓಕೆ, ಒಂದು
ಒಂದು ವರ್ಷದ ಮೇಲೆ
ಆಂಟಿ, ಒಂದು ಇದಕ್ಕೆ ಇದ್ಕೊಳ್ತೀನಿ.
ವರ್ಷದ ಮೇಲೆ ಆಯ್ತಾ? ನೀವೇ ರೆಡಿ ಮಾಡೋದಾ
ಬರುದು.
ಆಂಟಿ, ಒಂದು ತಗೊಂಡಿದ್ದೀನಿ.
ಇದು ಇದು ಓಲ್ಡ್ ಆದಷ್ಟು ಕಿಕ್ ಕಿಕ್ ಬರ್ತದೆ.
ಯಾರು ಕೊಡ್ತಾರ?
ವೈನು?
ಹಾ,
ಹೌದು ಹೌದು ಹೌದು. ಇದು ಎಷ್ಟು ದಿವಸ ಆಯಿತು?
ಅವ್ರು ಕಾಣ್ತಾ ಇಲ್ಲ.
ಆಯ್ತು, ಎಲ್ಲ ಒಂದೇ. ಇದು ಸ್ವಲ್ಪ ಬೇಗ ಆಗಿ, ಇದೊಂದು 3 ತಿಂಗಳಾಗಿರ್ಬೋದು.
ಓಕೆ,
ಇದೊಂದು ಒಂದು ವರ್ಷದ ಮೇಲೆ ಉಂಟು.
ಇದು ಒಂದು ವರ್ಷ ಆಯ್ತಾ?
ಅದೇ ಇದೆ ತೊಗೊಂಡು ಗ್ರೇಪ್.
ಇದು ಚೆನ್ನಾಗಿರುತ್ತಾ?
ಗ್ರೇಪ್ ಮತ್ತೆ ಇದು ಉಂಟಲ್ಲ, ಎಂತ ಪ್ಯಾಷನ್ ಫ್ರೂಟ್ ಮತ್ತೆ ಆಪಲ್.
ಹಾಂ, ಓಕೆ. ಯಾವ ಬೇರೆ ಬೇರೆ ಫ್ಲೇವರ್ ಏನೇನಿದೆ?
ಅದೇ ಅದೇ ಮೂರೇ.
ಇದು ಗ್ರೇಪ್ಸ್ ಒಂದಿದೆ, ಮತ್ತೆ?
ಗ್ರೇಪ್ಸ್ ಇದೆ, ಮತ್ತೆ ಪ್ಯಾಷನ್ ಫ್ರೂಟ್ ಇದೆ, ಮತ್ತೆ ಪೈನಾಪಲ್ ಇದೆ, ಮತ್ತೆ ಇದು ಉಂಟಲ್ಲ ಆಪಲ್.
ಓಕೆ.
ಇದು ಕುಡಿದ್ರೆ ತಲೆಲ್ಲ ಝುಮ್ ಅಂದ್ಬಿಡುತ್ತೆ
ಓ, ಸೂಪರ್ ವೈನ್ಸ್.
ನೋಡಿ.
ಆಂಟಿ, ಇದು ಕಿಕ್ ಹೊಡಿಯುತ್ತಾ?
ಹಾ, ಸ್ವಲ್ಪ ಲೈಟ್.
ಓಕೆ,
ಲೈಟ್ ಕಿಕ್ಕಾ?
ತುಂಬ ಇಲ್ಲ,
ಲೈಟ್.
ಲೈಟಾಗ?
ಇರ್ತದೆ, ಓಲ್ಡ್ ಓಲ್ಡ್ ಅಲ್ಲ,
ಹಾಂ,
ಓಕೆ.
ಸ್ವಲ್ಪ ಇರ್ಬೋದು.
ಎಷ್ಟು ದಿವಸ ಆಯ್ತು ಇಟ್ಟಿದ್ದು?
ಅದು ಒಂದು ವರ್ಷ ಮೇಲೆ ಆಯ್ತು.
ಓಕೆ, ಒಂದು
ಒಂದು ವರ್ಷದ ಮೇಲೆ
ಆಂಟಿ, ಒಂದು ಇದಕ್ಕೆ ಇದ್ಕೊಳ್ತೀನಿ.
ವರ್ಷದ ಮೇಲೆ ಆಯ್ತಾ? ನೀವೇ ರೆಡಿ ಮಾಡೋದಾ?
ಬರುದು.
ಆಂಟಿ, ಒಂದು ತಗೊಂಡಿದ್ದೀನಿ.
ಇದು ಇದು ಓಲ್ಡ್ ಆದಷ್ಟು ಕಿಕ್ ಬರ್ತದೆ.
ಯಾರು ಕೊಡ್ತಾರ?
ವೈನು.
ಹಾ,
ಹೌದು ಹೌದು ಹೌದು. ಇದು ಎಷ್ಟು ದಿವಸ ಆಯಿತು?
ಅವ್ರು ಕಾಣ್ತಾ ಇಲ್ಲ.
ಆಯ್ತು, ಎಲ್ಲ ಒಂದೇ. ಇದು ಸ್ವಲ್ಪ ಬೇಗ ಆಗಿ, ಇದೊಂದು 3 ತಿಂಗಳಾಗಿರ್ಬೋದು.
ಓಕೆ.
ಇದೊಂದು ಒಂದು ವರ್ಷದ ಮೇಲೆ ಉಂಟು.
ಇದು ಒಂದು ವರ್ಷ ಆಯ್ತಾ?
ಅದೇ ಇದೆ ತೊಗೊಂಡು ಗ್ರೇಪ್.
ಇದು ಚೆನ್ನಾಗಿರುತ್ತಾ?
ಗ್ರೇಪ್ ಮತ್ತೆ ಇದು ಉಂಟಲ್ಲ, ಎಂತ ಪ್ಯಾಷನ್ ಫ್ರೂಟ್ ಮತ್ತೆ ಆಪಲ್.
ಹಾಂ, ಓಕೆ. ಯಾವ ಬೇರೆ ಬೇರೆ ಫ್ಲೇವರ್ ಏನೇನಿದೆ?
ಅದೇ ಅದೇ ಮೂರೇ.
ಇದು ಗ್ರೇಪ್ಸ್ ಒಂದಿದೆ, ಮತ್ತೆ?
ಗ್ರೇಪ್ಸ್ ಇದೆ, ಮತ್ತೆ ಪ್ಯಾಷನ್ ಫ್ರೂಟ್ ಇದೆ, ಮತ್ತೆ ಪೈನಾಪಲ್ ಇದೆ, ಮತ್ತೆ ಇದು ಉಂಟಲ್ಲ ಆಪಲ್.
ಓಕೆ ಓಕೆ
ನಾಲ್ಕು ಐಟಮ್.
ಓಕೆ ಓಕೆ.
ಈ ಅಂಗಡಿ ತೆಗೆದು ಎಷ್ಟು ವರ್ಷ ಆಯ್ತು?
ಎಷ್ಟು ವರ್ಷ ಆಯ್ತು ಸರ್ ಈ ಅಂಗಡಿ ನಿಮ್ಮದು?
ನಾವು ಒಂದು 45, ನಾನು ಒಂದು 38, 45.
ಹಾಂ, ಹೌದಾ?
ನಾನು
ಓ, ಅವಾಗಿನ ಟ್ರೆಂಡ್ ಇದು ಕಾಣಿಸ್ತಿದೆ.
ಇದು ಸ್ವಲ್ಪ ಚೇಂಜ್ ಆಗಿದೆ.
ಹಾಂ.
ಈ ಎಸ್ಟೇಟಲ್ಲಿ ಬೇಜಾನ್ ಸಿನಿಮಾ ಮಾಡಿಕೊಂಡು ಈ ಅಂಗಡಿಗೆ ಬರ್ತಾರೆ ಅಂತ ಅನುಭವ ಕೇಳಿ ಅವ್ರನ್ನಲ್ಲಿ.
ಹ್ಞೂ.
ಐದು ಐದು ಕೊಡಿ, ಐದು ಮತ್ತೆ ಜಾಸ್ತಿ ಕೊಡಿ.
ಓಕೆ
ನಾಲ್ಕು ಐಟಮ್.
ಓಕೆ ಓಕೆ.
ಈ ಅಂಗಡಿ ತೆಗೆದು ಎಷ್ಟು ವರ್ಷ ಆಯ್ತು?
ಎಷ್ಟು ವರ್ಷ ಆಯ್ತು ಸರ್ ಈ ಅಂಗಡಿ ನಿಮ್ಮದು?
ನಾವು ಒಂದು 45, ನಾನು ಒಂದು 38, 45.
ಹಾಂ, ಹೌದಾ?
ನಾನು
ಓ, ಅವಾಗಿನ ಟ್ರೆಂಡ್ ಇದು ಕಾಣಿಸ್ತಿದೆ.
ಇದು ಸ್ವಲ್ಪ ಚೇಂಜ್ ಆಗಿದೆ.
ಹಾಂ.
ಈ ಎಸ್ಟೇಟಲ್ಲಿ ಬೇಜಾನ್ ಸಿನಿಮಾ ಮಾಡಿಕೊಂಡು ಈ ಅಂಗಡಿಗೆ ಬರ್ತಾರೆ ಅಂತ ಅನುಭವ ಕೇಳಿ ಅವ್ರನ್ನಲ್ಲಿ.
ಹ್ಞೂ.
ಐದು ಐದು ಕೊಡಿ, ಐದು ಮತ್ತೆ ಜಾಸ್ತಿ ಕೊಡಿ.
ಹಾಂ, ರಂಬೂಟ ಅಲ್ಲ, ಸ್ವೀಟ್ ಇರುತ್ತಾ?
ಫ್ರೂಟ್ಸಾ?
ಎಷ್ಟು ಕೆಜಿ?
320 ರೂಪಾಯಿ.
ಓ ಓಕೆ ಓಕೆ.
ನನ್ನ ಲೈಫಲ್ಲಿ ಹಣ್ಣು ನೋಡಲೇ ಇಲ್ಲ ಅಣ್ಣ.
ಚೆನ್ನಾಗಿದೆ ಸರ್, ಒಳ್ಳೆ ಟೇಸ್ಟ್ ಇದೆ.
ಇಲ್ಲೇ ಬೆಳೆಯೋದಾ ಇನ್ನು ಬೇರೆ ಕಡೆ ತರ್ಸೋದಾ?
ಇಲ್ಲೇ ಬೆಲೆ.
ಹೌದಾ?
ಏ ಉಪ್ಪು ಖಾರ ಹಾಕೋದ ಇದಕ್ಕೆ? ಇಲ್ಲ
ಇಲ್ಲ ಸರ್, ಹಂಗೆ ತಿನ್ನೋದು, ಸ್ವೀಟ್ ಸರ್.
ಹಂಗೆ ತಿನ್ನೋದು. Okay
okay okay.
Vitamin C high ಇರುತ್ತೆ, ಬ್ಲಡ್ ಪ್ಯೂರಿಫಿಕೇಶನಿಗೆ ಮತ್ತೆ ಸ್ಕಿನ್ ಗ್ಲೋ ಆಗ್ಲಿಕ್ಕೆಲ್ಲ ಬಹಳ ಒಳ್ಳೇದು.
ಓಕೆ.
ಬಹಳ ಒಳ್ಳೇದು ಹೆಲ್ತಿಗೆ. ನೀವು ಡೈಲಿ ಒಂದು 60 ml ತಗೊಂಡ್ರೆ ಬಹಳ.
ಹೌದೌದು.
ಊಟಕ್ಕಿಂತ ಮುಂಚೆ ಊಟ ಆದ್ಮೇಲೆ ತಗೊಂಡಿದ್ರೆ.
ಹಾ, ಬಿಫೋರ್.
ಅಲ್ಲ, ಈ ವೆದರ್ಗೆ ಕಂಫರ್ಟ್ ಇದೆಯಾ ಅದು?
ಹೌದು, ಇದು ಹೀಟ್ ಅಲ್ಲ ಬಾಡಿಗೆ, ಬಹಳ ಒಳ್ಳೇದು.
ಓಕೆ. ಸಾಕಷ್ಟು ಜನ ಬರ್ತಾರಾ ಮೇಡಮ್ ಅಂದರೆ ನಿಮ್ಮ ಅಂಗಡಿ ಹುಡ್ಕೊಂಡು ಹಾಂ ಶಾಪ್ಗೆ?
ಶಾಪಿಗ ಬರ್ತಾರೆ. ನಮಗೆ ಫಿಲ್ಮ್ ಆಕ್ಟ್ರೆಸ್ಗಳಲ್ಲಿ ಉಪೇಂದ್ರ ಸರ್ ಬಂದಿದ್ರು, ಮತ್ತೆ ಅವ್ರ ಫೋಟೋಸ್ ಎಲ್ಲ ಇದೆ ನಮ್ಮ ಹತ್ರ.
ಹೌದಾ? ಹಾಂ. ಓಕೆ.
ಮೊನ್ನೆ ಒಬ್ರು ಬಂದಿದ್ರು, ಸೀರಿಯಲ್ ಆಕ್ಟರ್ಸ್ ಪ್ರಶಾಂತ್ ಅಂತ ಅವರೊಬ್ರು ಬಂದಿದ್ರು, ಅನುಶ್ರೀ ಅವರು ಬಂದಿದ್ದಾರೆ,
ಹಾಂ ಹಾಂ. ಓಕೆ. ಓ
Nice.
ಮತ್ತೆ ಸ್ಪರ್ಶ ಫಿಲ್ಮ್ ಡೈರೆಕ್ಟರ್ ಬಂದಿದ್ದಾರೆ.
ಹಾಂ, ವರ್ಷ ಇಲ್ಲೇ ಇರುತ್ತೆ ನಡೆದಿದ್ದು
ಓ.
ಇಲ್ಲೇ
ಎಸ್ಟೇಟಲ್ಲಿ. ಓಕೆ.
ಓಕೆ.
ಅವ್ರು ಬಂದಿದ್ದಾರೆ. ಹಾ, ಸುನೀಲ್ ಕುಮಾರ್ ದೇಸಾಯಿ
Okay, nice.
ಓ, ಸೂಪರ್. ಹಾಂ.
ಅರ್ಜುನ್ ಸರ್ ಬಂದಿರಾ?
ಇಟ್ಕಟ್ಟೆ ಇಟ್ಕಟ್ಟೆ ಇಟ್ಕಟ್ಟೆ.
ಇಲ್ಲ, ಬಂದಿಲ್ಲ.
ಇನ್ಫೆಕ್ಷನ್ ಇರೋದ್ರಿಂದ ಏನು ಪ್ರಾಬ್ಲಮ್ ಇದೆಯಾ ಹೇಗೆ?
ಏನಿಲ್ಲ, ಇದು ಬಹಳ ಒಳ್ಳೇದು ಹೆಲ್ತಿಗೆ.
ಇಲ್ಲ.
ಈ ವೆದರಿಗೆ ನಮ್ಮಲ್ಲಿ ಕೂರ್ಗಲ್ಲಿ ಏನ್ ಗೊತ್ತಾ ಸ್ಪೆಷಲ್, ಈ ನಿಮ್ಗೆ welcome drinks ಅಂತ ನಾವು ಇದನ್ನೇ ಕೊಡ್ತೀವಿ, ಇದನ್ನೇ ಕೊಡೋದು welcome drinks ಅಂತ.
ಹ್ಞೂ. ಇದನ್ನೇ ಕೊಡೋದು. ಓಕೆ ಓಕೆ. ಇದು ಆಲ್ಕೋಹಾಲ್ಗೆ ಇದು ಆಗೋದಲ್ವಲ್ಲ, ಅದು
ಆಗಲ್ಲ, ಫರ್ಮೆಂಟೇಶನ್ ವೈನ್ ಅಷ್ಟೇ, ಬಟ್ ನ್ಯಾಚುರಲ್ ಆಗಿ ನಿಮಗೆ ಒಂದು 5% ಇರುತ್ತೆ ಅಷ್ಟೇ.
ಇರುತ್ತೆ.
ಇದು ನ್ಯಾಚುರಲ್ ಆಗಿ 5% ಇರುತ್ತೆ.
ಓಕೆ
ಬಹಳ ಒಳ್ಳೇದು ಹೆಲ್ತಿಗೆ.
ಓಕೆ ಮ್ಯಾಮ್.
ನೀವು ಡೈಲಿ ಒಂದು 60 ml ತಗೊಳ್ಳಿ.
ಹ್ಞೂ ಹ್ಞೂ.
ಸ್ಪೆಷಲಿ ಬ್ಲಡ್ ಪ್ಯೂರಿಫಿಕೇಶನ್ ಆಗಿ ಸ್ಕಿನ್ ಗ್ಲೋ ಆಗ್ತದೆ.
ಹಾಂ, ಹೌದು.
ನೀವು ನೋಡಿರ್ತೀರ ಆಲ್ಮೋಸ್ಟ್ ಕೂರ್ಗಲ್ಲಿ ಬಹಳ ಚೆನ್ನಾಗಿರ್ತದೆ,
madikeri, madikeri ತುಂಬ ಚೆನ್ನಾಗಿ. ಹೌದೌದು, ನಿಜ.
ಎಲ್ಲರೂ ಕುಡಿತಾರೆ. ಇದನ್ನು ಆಲ್ಕೋಹಾಲ್ ಇರಲ್ಲ, ಬಹಳ ಒಳ್ಳೇದು ಇದು ಹೆಲ್ತಿಗೆ.
ಹ್ಞೂ. ಓಕೆ. ನಂದು
300 ಆಯ್ತು.
ವಿಶ್ವಣ್ಣ,
ಇನ್ನೂ 300
how you feel now?
ಕುಡಿತೀರಾ? ಮೂರು
ಇದೇನು ಫ್ರೂಟ್ ಇದು?
ಸರಿ, ಏನಂತಲೂ ಗೊತ್ತಾಗಿಲ್ಲ ಇದು. ಕೇಳಬೇಕು ಕೇಳಬೇಕು.
ಕೊಬ್ಬರಿ ಎಣ್ಣೆ ತಲೆಗೆ ಹಾಕೋ ಎಣ್ಣೆನಾ?
ಏ, ಎಣ್ಣೆನಾ ಅದು?
ಹ್ಞೂ, ಅಲ್ಲ, ಇದ್ರಲ್ಲಿ ಹಾಕ್ಬೇಕನ್ ಕೊಬ್ಬರಿ ಎಣ್ಣೆ ಅನ್ಕೊಂತೀನಿ. ಕೇಳು, ತೊಗೊಂಡೋಗು, ಹಿಂಗೆ ತೋರಿಸ್ಕೊಂಡು ಹೋಗ್ಬೇಕು.
ಮೇಡಮ್, ಇದೇನು?
ಅದು ಜಡಿ ಬುಟ್ಟಿ ಅಂತ. ನೀವು ಇದಕ್ಕೆ ಕೊಕೊನಟ್ ಆಯಿಲ್ ಆ್ಯಡ್ ಮಾಡಿಕೊಂಡು ಹೇರ್ ಫಾಲ್ಸು ಡ್ಯಾಂಡ್ರಫ್ ಎಲ್ಲ ಅವಾಯ್ಡ್ ಆಗ್ತದೆ.
ಓಕೆ, ಹಾಂ,
ಆ ಥರ ರೆಡ್ಡಿಶ್ ಆಗ್ತದೆ ನೋಡಿ.
ಹೌದಾ?
ಅಲ್ಲಿ ಒಂದು ಬಾಟ್ಲಿ ಡೆಮೋ ಇಟ್ಟಿದ್ದೀವಿ.
ಎಷ್ಟು ಮೇಡಮ್ ಅದು?
60 ರುಪೀಸ್.
ಓಕೆ, ಇದು ಹಾಕಿಟ್ಟಿರೋದು ಇದಾ?
ಈ ಥರ ಆಗ್ತದೆ. ಇದು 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 ನೀವು ಅದನ್ನ ಹೇರ್ ತಗೊಂಡು ಆಯಿಲ್ ಹಂಗೆ ಹಾಕೊಂಡ್ರೆ ಆಯ್ತು.
ಓ, ಅದನ್ನ ಅದಕ್ಕೆ ಹಾಕೋಬೋದಾ? ನಾರ್ಮಲ್ ಆಯಿಲ್ ಹಾಕೋಬೋದಾ?
ಯಾವುದಾದ್ರೂ ಹಾಕಿ, ಕೊಬ್ಬರಿ ಎಣ್ಣೆನೇ ಹಾಕ್ಬೇಕು ಅಂತಿಲ್ಲ. ನೀವು ಆಲ್ಮಂಡ್ ಆಯಿಲ್ ಹಾಕಿದ್ರೆ ಆಲ್ಮಂಡ್ ಆಯಿಲ್ ಹಾಕಿ.
ಓಕೆ,
ಇದು ಕೊಬ್ಬರಿ ಎಣ್ಣೆ ನಮಗೆ ಸ್ವಲ್ಪ ಇದು ಕೂಲ್ ಇರೋದ್ರಿಂದ
ಹಾಂ ಹಾಂ ಹಾಂ, ಗಟ್ಟಿಯಾಗಿದೆ.
ಏನಿದ್ರಿಂದ?
ಅಂದರೆ hair fall, hair fall.
hair falls, Dandruff ಮತ್ತು ಇಚ್ಚಿಂಗ್ಸ್ ಅವಾಯ್ಡ್ ಆಗ್ತದೆ.
ಹಾಂ, ಓಕೆ.
ಒಂದು ಸಲ ಹಾಕಿದಾಗ ಆಗಲ್ಲ. ನೀವು ಒಂದು 2 ಇಯರ್ಸ್ ಇದನ್ನು ಕಂಟಿನ್ಯೂ, ನೀವು ಯಾವಾಗ ಹೇರ್ ಆಯಿಲ್ ಹಾಕ್ತೀರಾ ಇದನ್ನೇ ಹಾಕಿ.
Okay.
White hair ಸ್ವಲ್ಪ ಅವಾಯ್ಡ್ ಆಗ್ತದೆ. ಅದು ಆ ರೆಡ್ಡಿಶ್ ಇರೋದ್ರಿಂದ ನಿಮಗೆ ಕ್ರಮೇಣ ಅದು ರೆಡ್ ಆಗ್ತದೆ.
ಸೊ ಇದು ಯೂಸ್ ಹೇಗೆ ಮಾಡಬೇಕಾಗುತ್ತೆ?
ಹ್ಞೂ ಹ್ಞೂ ಹ್ಞೂ.
ಹಾಗೆ ಕೊಕೊನಟ್ ಆಯಿಲ್ ಹಾಕಿ, ಇದಕ್ಕೆ ಹಾಕಿ ಒನ್ ಡೇ ಫುಲ್ ಇಡಿ.
ಓಕೆ.
ಆಗ ಕಲರ್ ಬರ್ತದೆ, ಅದರದ್ದು ಇಂಗ್ರೀಡಿಯೆಂಟ್ಸ್ ಬಿಡ್ತಾ ಬರ್ತದೆ. ನೀವು ಡೈಲಿ ಯಾವಾಗ ನೀವು ಎಣ್ಣೆ ಹಾಕ್ತೀರಾ, ತಲೆಗೆ ಯಾವಾಗ ಎಣ್ಣೆ ಹಾಕ್ತೀರಾ ಆವಾಗ ನೀವು ಇದನ್ನು
ಲೈಕ್ ಈ ಕೊಕೊನಟ್ ಆಯಿಲ್ ಜೊತೆ ಇದು ಒಂದು ಸುಮ್ಮನೆ ಡ್ರಾಪ್ ಮಾಡಿ ಬಿಡೋದು ಅಷ್ಟೇ.
ಕೊಕೊನಟ್ ಆಯಿಲ್ ಫುಲ್ ಮಾಡಬೇಕು, ಫುಲ್ ಮಾಡಬೇಕು.
ಇದು ಓಕೆ.
ಇದು ಫುಲ್ ಮಾಡಿ ಇಡೀ ಈ ಥರ ಆಗ್ತದೆ. ಗಟ್ಟಿ ಆದರೆ ಒಂದು ಸ್ವಲ್ಪ ಬಿಸಿ ಏನಾದರೂ ನೀರಿದ್ರೆ ಆ ಬಿಸಿ ನೀರಿಗೆ ಹಾಕಿ ಬೇಗ ಅದು ಮೆಲ್ಟ್ ಆಗ್ತದೆ. ಮತ್ತು ನೀವು ಅದನ್ನು
ಸೊ ಎಷ್ಟು ಅವರ್ಸ್ ಟೈಮ್ ಇರುತ್ತೆ ಇದು?
ಏನೇನು ಏನಿದೆ ಅದ್ರ ಒಳಗಡೆ ಏನಿದೆ ಮೇಡಮ್?
ಒನ್ ಡೇ. ಈ 48 ಆರ್ಗ್ಯಾನಿಕ್ ಐಟಮ್ಸ್ ಇದೆ ಇದ್ರೊಳಗಡೆ ಎಲ್ಲ.
ಓಕೆ ಓಕೆ, ಸೊ ಅದ್ರೊಳಗೆ ಹಾಕಿದ್ರೆ ಅದು ಕೂಡ ಆ್ಯಡ್ ಆಗುತ್ತೆ ಅದ್ರ ಜೊತೆಗೆ.
ಇದು ಬಿಡ್ತದೆ ನಿಮಗೆ. ಇದ್ರದ್ದು ಏನಿದೆ ಇಂಗ್ರೀಡಿಯೆಂಟ್ಸ್ ಅದೆಲ್ಲ ಬಿಡ್ತಾ ಬರುತ್ತೆ.
ಇದು ಫುಲ್ಲು ಡೈಲ್ಯೂಟ್ ಆಗ್ಬಿಡುತ್ತೆ ಅಲ್ಲ?
ಎಲ್ಲ ಎಲ್ಲ ಇದೆ. ಇದು ನಿಮಗೆ ರಾಮಚ ಬೇರಿದೆ, ಮತ್ತು ಎಡಮುರಿ ಬಲಮುರಿ ಇದೆ, ಸುಮಾರು ಐಟಮ್ಸ್ಗಳೆಲ್ಲ ಇದೆ.
ಓಕೆ.
ನನಗೆ ಗೊತ್ತಿರೋಷ್ಟು ಹೇಳ್ತಾ ಇದ್ದೀನಿ. ಮೆಂತೆ ಇದೆ, ಸುಮಾರು ಇದೆ.
ಇಲ್ಲ ಇಲ್ಲ. ಸೊ ಇದು ಹಾಕಿ ಎಷ್ಟು ಅವರ್ಸ್ ಆದ್ಮೇಲೆ ಯೂಸ್ ಮಾಡಬೇಕು?
ಮೇಡಮ್, ಇದು ಐಡಿಯಾ ಹೆಂಗೆ ಶುರುವಾಯಿತು ನಿಮಗೆ? ಒಂಥರ ಡಿಫ್ರೆಂಟ್ ಅನಿಸ್ತಾ ಇದೆ.
ಈ ಸ್ಪೈಸಸ್
ಹಾಂ,
ನಮ್ಮಲ್ಲಿಂದಲೇ ಸುಮಾರು ಇದೆ ಸರ್ ಇಲ್ಲಿ.
ಓಕೆ,
ಅವ್ರು ನನ್ನ ಹಸ್ಬೆಂಡಿಗೆ ಐಡಿಯಾ ಬಂದಿದ್ದು ಅಂತಲ್ಲ, ಅವ್ರು ಇಟ್ಟಿದೆ.
ಹಾಂ ಹಾಂ, ಓಕೆ.
ಬಟ್ ಸುಮಾರು ಇದೆ, ನಾವು ಅಂತ ಅಲ್ಲ, ಸುಮಾರು ಅಂಗಡಿಗಳಿದೆ. ಇದು ನಾವು ಫಸ್ಟ್ ಓಪನ್ ಮಾಡಿದಾಗ ನಮ್ಮದೇ ಇದ್ದಿದ್ದು ಇಲ್ಲಿ ಫಸ್ಟ್.
ಹ್ಞೂ ಹ್ಞೂ. ಫಸ್ಟ್ ಓಪನ್ ಮಾಡಿದ್ದೆ ನೀವಾ? ಓಕೆ,
ಇವಾಗ ಇದು ನಮ್ಮದು 14ನೇ ಅಂಗಡಿ ಆಗಿದೆ ಆ ಕಡೆ.
ಅಲ್ಲೂ ಇದೆಯಾ?
ಯಾವಾಗ ಮ್ಯಾಮ್ ಫಸ್ಟ್ ನೀವು ಓಪನ್ ಮಾಡಿದ್ದು? ಯಾವನೇ ಇದರಲ್ಲಿ, ಯಾವ ಇಯರಲ್ಲಿ?
2000 ಎಷ್ಟು 8 15ರಲ್ಲಿ
ಹಾಂ.
ಓಕೆ.
15ರಲ್ಲಿ ಓಪನ್ ಮಾಡಿದ್ದು ನಾವು. ಅವಾಗ ಇದು ನಮ್ಮದೇ ಫಸ್ಟ್ ಶಾಪ್ ಇದು.
ಸೇಲಿಂಗ್ಸ್ ಎಲ್ಲ ಹೇಗಿದೆ? ಪರವಾಗಿಲ್ಲ.